ನೀವು ಮನೇಲಿ ಇಡ್ಲಿ ಮಾಡಿದಾಗ ಏನಾದರೂ ರುಬ್ಬಿರುವಂತಹ ಇಡ್ಲಿ ಮಿಕ್ಕೋಯ್ತು ಅಂದ್ಕೊಳ್ಳಿ, ಅದನ್ನು ವೇಸ್ಟ್ ಮಾಡಬೇಡಿ. ಅದರಲ್ಲಿ ನಾವು ಮಸಾಲ ಇಡ್ಲಿ bonda ಮಾಡೋಣ, ತುಂಬಾ ಸಖತ್ತಾಗಿರುತ್ತೆ. ಏನಪ್ಪ ಇದು ವಿಚಿತ್ರವಾಗಿದೆ ಹೆಸರು, ತಿನ್ನೋಕ್ಕೆ ಚೆನ್ನಾಗಿರುತ್ತಾ ಅಂತ ಎಲ್ಲ ಕೇಳಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳೆಲ್ಲ ಕಂಡ್ರೆ ನಾವು ಕೂಡ ತುಂಬಾ ಇಷ್ಟಪಟ್ಟು ತಿಂತೀವಿ. ಸೊ ಇನ್ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾವು ಈ ಥರ bonda ಮಾಡಿದಾಗ ಅದಕ್ಕೆ ಚಟ್ನಿ ಕಾಂಬಿನೇಷನ್ ಸಖತ್ತಾಗಿರ್ಬೇಕಲ್ವ. ಸೊ ಹಾಗಾಗಿ ನಾನು ಮೊದಲಿಗೆ ಚಟ್ನಿ ಮಾಡ್ತಾ ಇದ್ದೀನಿ. ಈ ಚಟ್ನಿ ಮಾಡಲಿಕ್ಕೆ ನಾವು ಶೇಂಗಾ ಬೀಜನ ಡ್ರೈ ರೋಸ್ಟಾಗಿ ಹುರ್ಕೋಬೇಕು. ಈಗ ಒಂದು ಬಾಂಡಿನಲ್ಲಿ ಸ್ವಲ್ಪ ಎಣ್ಣೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಅವು ಸ್ವಲ್ಪ ರೋಸ್ಟ್ ಆಗಿದ್ದಾದಮೇಲೆ ಇಲ್ಲಿ ನಾನು ಡಿಸ್ಪ್ಲೇನಲ್ಲಿ ತೋರಿಸ್ತಿದ್ದೀನಲ್ಲ, ಇಷ್ಟೇ ಸಾಮಗ್ರಿಗಳು ಬೇಕಾಗಿರೋದು ನೆಕ್ಸ್ಟು ಈ ಚಟ್ನಿ ಮಾಡಲಿಕ್ಕೆ. ಸೊ ಈಗ ಇದರಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಹಾಕಿ ಅದು ಸ್ವಲ್ಪ ಡ್ರೈ ರೋಸ್ಟ್ ಆಗಿದ್ದಾದಮೇಲೆ ಹಸಿರು ಮೆಣಸಿನ್ಕಾಯಿನ ನೀವು ಹಾಕಬೇಕಾದ್ರೆ ಖಾರ ನೋಡಿ ಹಾಕ್ಕೊಂಡು, ಆಮೇಲೆ ನಾವು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ರೋಸ್ಟ್ ಆಗಿದ್ದಾದಮೇಲೆ ನಿಮ್ಮ ಹತ್ರ ಕಾಯಿ ತುರಿ ಇದ್ದರೆ ನೀವು ಕಾಯಿ ತುರಿ ಹಾಕ್ಕೋಬೋದು. ಅಂದರೆ ಪ್ರತಿ ಸಾರಿ ಕಾಯಿ ತುರಿದು ಇಟ್ಕೊಂಡು ಇರೋಕ್ಕಾಗೋದಿಲ್ಲ ಅಂತ ಹೇಳಿ ನಾನೇನು ಮಾಡ್ತೀನಿ, ಈ ಥರ ಕಾಯಿ ಪೀಸಸ್ನ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತಾ ಇರ್ತೀನಿ. ಈ ಟಿಪ್ಸ್ ನಿಮಗೂ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡ್ಬೋದು. ಅದ್ರ ಜೊತೆಗೆ ಶೇಂಗಾ ಬೀಜ ಹುರಿದಿರೋದು ಹಾಗೆ ನೆನೆಸಿಟ್ಟಿರುವಂತಹ ಹುಣಸೆಹಣ್ಣು ಹಾಕಿ ಹುರ್ಕೊಂಡು ನಾವು ಸ್ಟವ್ ಆಫ್ ಮಾಡಿಬಿಡಬೇಕು. ಅದು ತಣ್ಣಗಾಗಕ್ಕೆ ಬಿಡೋಣ. ಈಗ ನೋಡಿ, ನಾವು ಈ ಥರ ಇಡ್ಲಿ ಹಿಟ್ಟಿತ್ತಲ್ಲ, ಸೊ ಈ ಥರ ರುಬ್ಬಿರುವಂಥದ್ದು ಇಡ್ಲಿ ಅನ್ನೋದು ಇಷ್ಟೇ ಮಿಕ್ಕಿತ್ತು. ಸೊ ಹಾಗಾಗಿ ಇದನ್ನು ವೇಸ್ಟ್ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ನಾವು ಸಂಜೆ ಈವ್ನಿಂಗ್ snacks ಗೆ ಅಂತ ಯೂಸ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಬಾಣಲಿನಲ್ಲಿ ಶಿಫ್ಟ್ ಮಾಡಿ ಕಾಲು ಕಪ್ಪಿನಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ಪಿನಷ್ಟು ಮೈದಾ ಹಿಟ್ಟು, ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಇವಿಷ್ಟನ್ನು ಕೂಡ ಹಾಕಿ ನೀಟಾಗಿ ನಾವು ಕಲಿಸ್ಕೋಬೇಕು. ಸೊ ಈ ಥರ ಕಲಿಸ್ಬೇಕಾದ್ರೆ ಏನಾಗಿರುತ್ತೆ ಅಂದರೆ ನಾವು ಕನ್ಸಿಸ್ಟೆನ್ಸಿ ಅನ್ನೋದನ್ನ ನೋಡ್ಕೋಬೇಕಾಗಿರುತ್ತೆ. ನಾವು ಇದನ್ನು ಡೀಪ್ ಫ್ರೈ ಮಾಡ್ತೀವಿ ಆಯಿಲಲ್ಲಿ. ಸೊ ಹಾಗಾಗಿ ನೀವು bonda ತಿನ್ನೋ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗಿರುತ್ತೆ. ಓಕೆನಾ? ಏನಿದು ಹೊಸದಾಗಿ ಇದೆ recipe, ಚೆನ್ನಾಗಿರುತ್ತಾ ಇಲ್ಲ ಅಂತ ನೀವು ಅನ್ಕೋತಿರ್ತೀರ, ಆದರೆ ಪ್ರಾಮಿಸ್ ಮಾಡಿ ಹೇಳ್ತೀನಿ, ತುಂಬಾ ಸಖತ್ತಾಗಿರುತ್ತೆ. ಇಷ್ಟೋ ತನಕ ನಾವು ತಣ್ಣಗಾಗಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಅಂದರೆ ನಮ್ಮ ಚಟ್ನಿ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ. ಹೆಚ್ಚಿಗೆ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಅವಾಗ bonda ತಿಂದಾಗ ಚೆನ್ನಾಗಿರೋದಿಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ನಾವು ಡೀಪ್ ಫ್ರೈಗೆ ಆಯಿಲ್ ಅಂತ ನಾನು ಇಟ್ಬಿಟ್ಟಿದ್ದೆ, ಅದು ಸ್ವಲ್ಪ ಬಿಸಿ ಆಗಿದ್ದಾದ್ಮೇಲೆ ನೋಡಿ bonda ರೀತಿನಲ್ಲಿ ನಾನು ಈ ಥರ ಹಾಕ್ತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಈ ವಿಡಿಯೋ ನೋಡಿ ನೀವು ಮನೇಲಿ ಮಾಡಿದ ಮೇಲೆ ನನಗೆ ನೀವೇ thanks ಅಂತ ಹೇಳ್ತೀರಾ. ಸೊ ನೋಡಿ, ನೀವು ಇನ್ನೊಂದೇನು ಅಂದರೆ ಬ್ಯಾಚ್ ವೈಸ್ ಹಾಕಿ, ಒಟ್ಟಿಗೆ ಇದೆ ಅಂತ ಹೇಳಿ ಒಂದೇ ಸರಿ ಹಾಕಿದ್ರೆ ಆಯಿಲ್ ಅನ್ನೋದು ಹೀರ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಬ್ಯಾಚ್ ವೈಸ್ ಹಾಕಿದ್ರೇ ಉತ್ತಮ. ನೋಡ್ತಿದ್ದೀರಲ್ಲ, ಇದನ್ನು ಹೇಳ್ದಷ್ಟು ಅಂದರೆ ನಾನು ಹೇಳ್ತಾ ಇದ್ದೀನಿ, ಬಟ್ ನಿಮಗೆ ಮಾಡಿದಾಗ ತುಂಬಾ ಈಸಿ ಅನಿಸುತ್ತೆ, ತುಂಬ ತುಂಬಾ ಈಸಿ. ಈ ಚಟ್ನಿಗೆ ನೀವು ಬೇಕಾದ್ರೆ ಒಗ್ಗರಣೆ ಹಾಕ್ಕೋಬೋದು, ಇದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಆಪ್ಷನಲ್. ಬಟ್ ಈ ಥರ ಒಗ್ಗರಣೆ ಹಾಕಿ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೋ ಥರ ಅದಲ್ಲಿ ಏನು ಮಾಡಬೇಕು ಗೊತ್ತಲ್ಲ, ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತಷ್ಟು ಈ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Okay, until then bye bye, take care.